ಹಾಯ್ ಹಾಯ್ ಎಲ್ಲ ಬಿಗ್ ಬಾಸ್ ಲವರ್ಸಿಗೆ ನನ್ನ ಕಡೆಯಿಂದ big hi. Bigg Boss Kannada season 11ನ 93ನೇ ಎಪಿಸೋಡಿನ second promo release ಆಗಿದೆ. ಸೆಕೆಂಡ್ ಪ್ರೋಮೋದಲ್ಲಿ ಏನಿದೆ ಅಂದರೆ, ನಮ್ಮ ರಜತ್ ಅವರ ಫ್ಯಾಮಿಲಿ ಒಳಗಡೆ ಬಂದಿದೆ, ಬಿಗ್ ಬಾಸ್ ಮನೆ ಒಳಗಡೆ ಬಂದಿದೆ. ಖಂಡಿತವಾಗೂ ಆ ಪುಟ್ಟ ಪುಟ್ಟಾಣಿ ಮಕ್ಕಳು ಬಲೂನ್ ಇಟ್ಕೊಂಡು ಬಂದಾಗ ಒಂದು ಕ್ಷಣ ಆಯಿತಾ, ಸಂತೋಷ ದುಃಖ ಎರಡೂ ಕೂಡಿ ಬಂತು. ಯಾಕೆ ಅಂತಂದರೆ ಆ ಮಕ್ಕಳಿಗೆ ನಿಜವಾಗ್ಲೂ ಗ್ರೇಟ್ ಅಂತೀನಿ, ಒಂದು ದೇವರು ಆಶೀರ್ವಾದ ಅಂತೀನಿ. ಯಾಕೆಂದರೆ ಆ ಪುಟ್ಟ ವಯಸ್ಸಿನಲ್ಲಿ ಬಿಗ್ ಬಾಸ್ ಮನೆ ಒಳಗಡೆ ಬರುವಂತಹ ಒಂದು ಆಪರ್ಚುನಿಟಿ ಸಿಕ್ಕಿದೆಯಲ್ಲ, ಅದಕ್ಕೆ ನಿಜವಾಗ್ಲೂ ಗ್ರೇಟ್ ಅಂತೀನಿ. ಯಾಕೆ ಅಂತಂದರೆ ಇದಕ್ಕಿಂತ ರಜತ್ ಅವರಿಗೆ ಒಂದು ಮೆಮೊರಿನ ಇನ್ನೇನು ಕೊಡೋಕ್ಕಾಗುತ್ತೆ ಮಕ್ಕಳಿಗೆ? ಇದೊಂದು ಮೆಮೊರಿಯಾಗಿ ಉಳಿಯುತ್ತೆ. ಆ ಮಕ್ಕಳು ಎಷ್ಟೇ ದೊಡ್ಡವರಾದರೂ ಕೂಡ ಹೇಳ್ಬೋದು, ನಾವು ಬಿಗ್ ಬಾಸ್ ಮನೆಗೆ ಒಂದಿನ ಹೋಗಿದ್ವಂತ. ನಿಜವಾಗ್ಲೂ ಇದು ಗ್ರೇಟ್ ಎಕ್ಸ್ಪೀರಿಯನ್ಸು ಆ ಮಕ್ಕಳಿಗೆ. ನಿಜವಾಗ್ಲೂ ಗಾಡ್ ಬ್ಲೆಸ್ ಅಂತ ಹೇಳ್ತೀನಿ. ಯಾಕೆಂದರೆ ಆ ಪುಟಾಣಿ ಮಕ್ಕಳು ಆ ಬಿಗ್ ಬಾಸ್ ಮನೆ ಒಳಗಡೆ ಬಂದು ಓಡಾಡ್ತಾ ಇದ್ರೆ ಬಿಗ್ ಬಾಸ್ ಮನೆ ಒಳಗಡೆ ನೋಡೋಕ್ಕೆ ತುಂಬ ಚೆನ್ನಾಗಿರುತ್ತೆ. ಅದೇ ರೀತಿ ನಮ್ಮ ರಜತ್ ಅವರ ವೈಫ್ ಬಂದರು. ರಜತ್ ಅವ್ರ ವೈಫನ್ನ ನಾವು ನೋಡಿದ್ದೀವಿ, ತುಂಬ ರಿಯಾಲಿಟಿ ಶೋಗಳಲ್ಲಿ ನಾವು ನೋಡಿದ್ದೀವಿ. ನಾನು ಪ್ರಪ್ರಥಮ ಬಾರಿಗೆ ರಜತ್ ಅವರ ವೈಫನ್ನ ನೋಡಿದ್ದು ನಾನು ಪೇಟೆ ಹುಡುಗಿಯರ ಹಳ್ಳಿಗೆ ಬಂದರು. ಆ ಒಂದು ಪ್ರೋಗ್ರಾಮಲ್ಲಿ ನಾನು ರಜತ್ ಅವರ ವೈಫನ್ನ ನೋಡಿದ್ದೆ ನಾನು. ಅವರು ಆ ಒಂದು ಪ್ರೋಗ್ರಾಮಿಗೆ ಬರೋಕ್ಕೆ ಅವ್ರು ಎಷ್ಟು ಕಷ್ಟಪಟ್ಟು ಆ ಪ್ರೋಗ್ರಾಮಿಗೆ ಬಂದರು ಅನ್ನೋದನ್ನು ಕೂಡ ಒಂದು ಸ್ಟೇಜ್ ಮೇಲೆ ಹೇಳಿದರು. ಆವಾಗ ನಾವು ನೋಡಿ ತುಂಬ ಖುಷಿಪಟ್ಟಿದ್ದು. ನಾನು ರಜತ್ ಅವ್ರನ್ನ ಅದೇ ಪ್ರಪ್ರಥಮ ಬಾರಿಗೆ ಆ ಫ್ಯಾಮಿಲಿನ ಆ ಸ್ಟೇಜ್ ಮೇಲೆ ನೋಡಿದ್ದೆ ನಾನು. ಇದನ್ನು ತುಂಬ ಸರಿ ಹೇಳಿದ್ದೀನಿ. ರಜತ್ನ ವಿಷಯಕ್ಕೆ ಬಂದರೆ ತುಂಬ ಒಂಥರ ಕೂಡು ಕುಟುಂಬ ಇರುವಂತಹ ಒಂದು ಫ್ಯಾಮಿಲಿಯಲ್ಲಿ ಇರುವಂಥವ್ರು ರಜತ್ ಅವರು. ಹಾಗಾಗಿ ರಜತ್ ಅವರಿಗೆ ತುಂಬ ಬಂಧು ಬಳಗ ಜಾಸ್ತಿ, ಯಾವಾಗಲೂ ಎಲ್ಲರೊಟ್ಟಿಗೂ ತುಂಬ ಅನ್ಯೋನ್ಯವಾಗಿ ಬೆರೆಯುವಂಥ ಮನುಷ್ಯ ರಜತ್. ಇವತ್ತು ಬಿಗ್ ಬಾಸ್ ಮನೇಲಿ ಅವ್ರ ವೈಫು ಮತ್ತು ಮಕ್ಕಳು ಬಂದಿದ್ದಾರೆ. ತುಂಬ ಸಂತೋಷವಾಗಿ ಆಯಿತಾ ಕಳೀತಾರೆ ಅಂತ ನಾನು ಅಂದ್ಕೊಳ್ತಾ ಇದ್ದೀನಿ. ಫಸ್ಟು ಅವ್ರ ವೈಫ್ ಬರ್ತಾರೆ, ಮಕ್ಕಳಲ್ಲಿ ಫಸ್ಟ್ ನೋಡಿ, ಒಬ್ಬ ತಂದೆಗೆ ಮಕ್ಕಳು ಎಷ್ಟು ಇಂಪಾರ್ಟೆಂಟು, ಆ ಮಕ್ಕಳ ಮೇಲೆ ಪ್ರೀತಿ ಎಷ್ಟು ದೊಡ್ಡದು ಅನ್ನೋದಕ್ಕೆ ಬಂದ ತಕ್ಷಣನೇ ಮಕ್ಕಳೆಲ್ಲಿ ಅಂತ ಕೇಳ್ತಾರೆ. ಬಂದಿಲ್ಲ ಅಂದ ತಕ್ಷಣ ಬಾ, ನಿನ್ಯಾರು ಒಳಗಡೆ ಕಳಿಸಿ, ಬಿಗ್ ಬಾಸ್ ಫಸ್ಟ್ ಹೊರಗಡೆ ಕಳಿಸಿ ಅಂತಾರೆ. ಅಂದರೆ ಆ ಪ್ರೀತಿ, ಆ ಮಕ್ಕಳ ಮೇಲೆ ಇರುವಂತಹ ಪ್ರೀತಿ ಗೊತ್ತಾಗುತ್ತೆ ರಜತ್ ಅವ್ರದ್ದು. ಖಂಡಿತವಾಗೂ ಇವತ್ತು ಬಿಗ್ ಬಾಸ್ ಮನೆ ನಿಜವಾಗ್ಲೂ ಸಂತೋಷ ದುಃಖ ಎಲ್ಲದರಿಂದ ಕೂಡಿರುತ್ತೆ. ಆ ಎಮೋಷನ್ ಇದೆಯಲ್ಲ, ಆ ಎಮೋಷನ್ನು ನೋಡೋಕ್ಕೆ ಚಂದ. ಬಿಗ್ ಬಾಸ್ ಅಂದ ತಕ್ಷಣನೇ ಒಂದು ಫ್ಯಾಮಿಲಿ ವೀಕ್ ಅಂತ ಯಾಕೆ ಮಾಡಿದ್ದಾರೆ ಅಂದರೆ, ಆ ಫ್ಯಾಮಿಲಿ ವೀಕಲ್ಲಿ ಸಂತೋಷ ದುಃಖ ಪ್ರೀತಿ ಎಲ್ಲವೂ ಕೂಡಿರುತ್ತೆ. ಯಾವ ಸ್ಪರ್ಧೆಯ ಮನೆಯ ಫ್ಯಾಮಿಲಿಗಳು ಬಂದರೂ ಕೂಡ, ಫ್ಯಾಮಿಲಿ ಮೆಂಬರ್ಸ್ ಬಂದರೂ ಕೂಡ ಅಲ್ಲಿರುವಷ್ಟಹ ಅಷ್ಟೂ ಸ್ಪರ್ಧಿಗಳು ಕೂಡ ಸಂತೋಷದಿಂದ ಕುಣಿದಾಡ್ತಾರೆ. ಇವತ್ತು ನಿಮಗೆ ಗೊತ್ತಿರ್ಬೋದು, ಒಂದು ಟಾಸ್ಕ್ ಕೂಡ ಇರುತ್ತೆ ಆಯಿತಾ, ಒಂದು ಪ್ಲೇ ಮಾಡ್ತಾರೆ ಟಾಸ್ಕನ್ನು ಆಯಿತಾ.
ಅವ್ರೆಲ್ಲರೂ ಕೂಡ ಆಯಿತಾ ಒಬ್ರಿಗೊಬ್ರು ಆ ಕೋರ್ಡಿನೇಟ್ ಆಗಿ ಆ ಟಾಸ್ಕನ್ನು ಮಾಡೋದಿರ್ಬೋದು, ಫ್ಯಾಮಿಲಿಯವ್ರು ಬಂದಾಗ ಅವರಿಗೆ ಕಾಫಿ ಮಾಡ್ಕೊಡೋದಿರ್ಬೋದು, ಅವ್ರನ್ನ ಸಂತೋಷ ಪಡಿಸೋದಿರ್ಬೋದು, ಅದನ್ನು ನೋಡಿದಾಗ ತುಂಬ ಖುಷಿಯಾಗುತ್ತೆ ನನಗೆ. ಏನು ಗೊತ್ತಾ, ಈ ಪ್ರೋಮೋ ನೋಡೋತ್ತಿಗೆ ಸೈಡ್ ಗ್ಯಾಪಲ್ಲಿ ಚೈತ್ರ ಕುಂದಾಪುರ ಅವ್ರು ನೋಡಿದೆ, ಇವ್ರೆ ಭಯ ಆಗ್ಬಿಡ್ತು ನಿಜವಾಗ್ಲೂ. ಆ ಮಕ್ಕಳು ನೋಡೋದು ಎಷ್ಟು ಭಯ ಪಟ್ಕೊಂತಾರೆ ಅನ್ಸ್ಬಿಡ್ತಂದ್ರೆ, ಚೈತ್ರ ಕುಂದಾಪುರ ಅವರು ಟಾಸ್ಕ್ ಮಾಡ್ತಾ ಇದ್ದಾರೆ ಎಲ್ಲರೂ ಸೇರಿ. ಆಯ್ತಾ, ನಿಮಗೆ ಗೊತ್ತಿರುತ್ತೆ ರಿವೆಂಡ್ ಒಂದು ಟಾಸ್ಕ್ ಇದೆಯಲ್ಲ ಅದು, ಎಲ್ಲರೂ ಕೂಡ ಒಂದು ನಮ್ಮ ಚೈತ್ರ ಕುಂದಾಪುರ ಅವರಿಗೆ ಬಣ್ಣದಲ್ಲೇ ಮುಳುಗಿಸಿದ್ದಾರೆ ಅಂತ ಹೇಳ್ಬೋದು. ಅದ್ರ ಜೊತೆ ಉಗ್ರ ಮಂಜುರ್ನು ಅಷ್ಟೇ, ಉಗ್ರ ಮಂಜು ಫುಲ್ಲು ಫನ್ನಿ ಆಗಿದೆ ಆ ಮೇಕಪ್ಪು ಅದೆಲ್ಲ. ಚೈತ್ರ ಕುಂದಾಪುರ್ ಮತ್ತು ನಮ್ಮ ಉಗ್ರ ಮಂಜುನ ನೋಡಿ ನಾನೇ ಒಂದು ಕ್ಷಣ ನನಗೆ ಭಯ ಆಯಿತು. ತುಂಬ ಚೆನ್ನಾಗಿದೆ ನೋಡೋಕ್ಕೆ ಎಪಿಸೋಡು. ಭವ್ಯಗೌಡದ ಅಕ್ಕ ಇದ್ದಾರೆ, ಅವ್ರ ಮದರ್ ಇದ್ದಾರೆ ಆಯಿತಾ. ಭವ್ಯಗೌಡ ಹೊರಗಡೆ ಕಾಫಿ ಕುಡಿತಾ ಅವ್ರ ಮದರ್ ಹತ್ರ ಮಾತಾಡ್ತಾ ಇದ್ದಾರೆ. ಅದೇ ರೀತಿ ತ್ರಿವಿಕ್ರಮ್ ಮೋಕ್ಷಿತ ಕೂಡ ಅಲ್ಲಿ ಹೊರಗಡೆ ನಿಂತಿದ್ದಾರೆ. ಅದೇ ರೀತಿ ನಮ್ಮ ಹನುಮಂತು ಮತ್ತು ಧನ್ರಾಜ್ ಅವ್ರದ್ದು ಕಾಮಿಡಿಯಾಗಿ ತಮಾಷೆಯಾಗಿ ಚೆನ್ನಾಗಿದೆ. ಅದೇ ರೀತಿ ನಿಜವಾಗ್ಲೂ ಬಿಗ್ ಬಾಸ್ ಮನೆ ಅಂದ ತಕ್ಷಣನೇ ಏನು ಗೊತ್ತಾ, ಈ ಫ್ಯಾಮಿಲಿ ವೀಕಲ್ಲಿ ರಿವ್ಯೂಯರ್ ಆಗಿ ಹೇಳಬೇಕು ಅಂದರೆ ನನಗೆ ಕೆಲವೊಂದು ಪ್ರಶ್ನೆಗಳು ಆಯಿತಾ ನಾನು ಪ್ರೇಕ್ಷಕರಲ್ಲಿ ಕೇಳೋದು. ಈಗ ಫ್ಯಾಮಿಲಿಯವ್ರು ಬರ್ತಾರೆ, ಏನೋ ಒಂದು ಹೇಳ್ತಾರೆ, ಒಂದು ಒಳ್ಳೇದನ್ನು ಒಂದು ಹೇಳ್ಬೋದು, ಒಂದು ಕೆಟ್ಟದನ್ನು ಹೇಳ್ಬೋದು. ಅದನ್ನು ನಾನು ರಿವ್ಯೂ ಮಾಡ್ಬೇಕಾದ್ರೆ ನಾನು ಒಂದು ಒಳ್ಳೇದನ್ನೇ ಹೇಳಿರ್ತೀನಿ ಆಯಿತಾ. ನಾನು ಒಳ್ಳೇದನ್ನೇ ಹೇಳಿದ್ರು ಅದನ್ನು ಯಾಕೆ ನೀವು ಕೆಟ್ಟದಾಗಿ ತಗೊಳ್ತೀರಾ? ಕೆಟ್ಟದಾಗಿ ತಗೊಳಕ್ಕೇನಿದೆ? ನಾನು ಫಸ್ಟೇ ಆಯಿತಾ ವಿಡಿಯೋದಲ್ಲೇ ಹೇಳಿದ್ದೀನಿ, ಇದು ಫ್ಯಾಮಿಲಿ ವೀಕು, ಇದರಲ್ಲಿ ಹೇಳಕ್ಕೆ ಏನೂ ಇರಲ್ಲ ಆಯಿತಾ, ಇದರಲ್ಲಿ ಹೇಳಕ್ಕೆ ಏನೂ ಇರಲ್ಲ. ಅವರ ಎಮೋಷನನ್ನು ನಾವು ನಿಮ್ಮ ಮುಂದೆ ತರ್ಬೋದು. ಆ ಫ್ಯಾಮಿಲಿ ಮೆಂಬರ್ಸ್ ಬರ್ತಾರಲ್ವ, ಸ್ಪರ್ಧಿಗಳ ಫ್ಯಾಮಿಲಿ ಮೆಂಬರ್ಸು, ಅವ್ರು ಹೇಳುವಂತಹ ಮಾತುಗಳನ್ನ ನಿಮ್ಮ ಮುಂದೆ ತರ್ಬೋದು. ಆ ಸ್ಪರ್ಧಿಗಳು ಮತ್ತು ಆ ಫ್ಯಾಮಿಲಿ ಮೆಂಬರ್ಸ್ಗಳ ಒಂದು ಅಟ್ಯಾಚ್ಮೆಂಟನ್ನು ನಿಮ್ಮ ಮುಂದೆ ತರ್ಬೋದು ಅಂತ ಹೇಳಿದ್ದೀನಿ. ಅದನ್ನು ನೀವು ಆಯಿತಾ ಪಾಸಿಟಿವ್ ಆಗಿ ತಗೊಳ್ಳಿಯಲ್ಲ, ಅದನ್ನ ಯಾಕೆ ನೆಗೆಟಿವ್ ಆಗಿ ತಗೊಳ್ತೀರಾ? ನಾನು ಭವ್ಯ ಗೌಡನ ಬಗ್ಗೆ ಆಗಲಿ ತ್ರಿವಿಕ್ರಮ್ ಅವ್ರ ಬಗ್ಗೆ ಆಗಲಿ ಆ ಪ್ರೋಮೋದಲ್ಲಿ ನಾನು ಹೇಳಿದ್ದಿಷ್ಟೇ ಆಯ್ತಾ. ಅದನ್ನು ಪಾಸಿಟಿವ್ ಆಗಿ ಯಾಕೆ ತಗೊಳಲ್ಲ? ಇದು ಒಂದು ನೋಡಿ ಆಯಿತಾ, ಒಂದು TRP bias ಆಯಿತಾ, ಒಂದು TRPಗೋಸ್ಕರ ಒಂದು ಶೋ ಮಾಡೋದು. ಅವರಿಗೆ ಒಂದು ಪ್ಲ್ಯಾನ್ ಇರುತ್ತೆ, ಅವ್ರಿಗೊಂದು ಫಾರ್ಮೇಟ್ ಇರುತ್ತೆ, ಅದೇ ರೀತಿ ಅವ್ರು ಮಾಡೋದು. ನಾನು ಅದನ್ನು ಹೇಳಿದೆ, ಅದರಲ್ಲಿ ತಪ್ಪೇನಿದೆ ಆಯಿತಾ? ಪ್ಲೀಸ್ ಗ್ರೋ ಅಪ್ ಆಯಿತಾ. ನಾನು ಯಾವ ಫ್ಯಾನ್ಸನ್ನು ಬೈಬೇಕು ಅಂತನಾಗಲಿ, ಯಾರಿಗೋ ಹೇಳ್ಬೇಕು ಅಂತನಾಗಲಿ ಇಲ್ಲ, ನಾನು ಎಲ್ಲರಿಗೂ ಕೂಡ ಸಪೋರ್ಟ್ ಮಾಡಿದ್ದೀನಿ, ಇನ್ಕ್ಲೂಡಿಂಗ್ ಭವ್ಯಗೌಡಗೂ ಸಪೋರ್ಟ್ ಮಾಡಿದ್ದೀನಿ ಆಯಿತಾ. ಸುಮ್ಮನೆ ಹೇಳಕ್ಕೆ ಬರಬೇಡ, ಓಕೆ. ಮತ್ತು ಇನ್ನೊಂದು ಏನಾದರೂ ಹೇಳಬೇಕು ಅಂತಂದರೆ, ಓಕೆ, ನಾಳೆ ಆಯಿತಾ ನಮಗೆ ಮೋಕ್ಷಿತವ್ರ ಪೇರೆಂಟ್ಸ್ ಬರ್ತಾರೆ. ಆ ಮೋಕ್ಷಿತವ್ರ ಪೇರೆಂಟ್ಸನ್ನು ಯಾಕೆ ಆಯಿತಾ ಲಾಸ್ಟಿಗೆ ಇಡ್ತಾರೆ ಅಂತ ನಿಮ್ಗೆ ಒಂದೇ ಒಂದು ಲಾಜಿಕ್ಕಾಗಿ ಹೇಳ್ಬಿಡ್ತೀನಿ. ಯಾಕೆಂದರೆ ಎಮೋಷನ್ ತುಂಬ ಇದೆ, ಎಲ್ಲಿ ಯಾವ ಫ್ಯಾಮಿಲಿಯಿಂದ ಎಮೋಷನ್ ತುಂಬ ಇದೆ ಅಂಥ ಫ್ಯಾಮಿಲಿನ ಸ್ವಲ್ಪ ಲೇಟಾಗಿ ನಾಳೆ ಆದರೂ ಆಗ್ಬೋದು, ನಾಡ್ದಾದರೂ ಆಗ್ಬೋದು. ಯಾಕೆ ಈ ಮಾತು ಹೇಳ್ತಾ ಇದ್ದೀನಿ ಅಂದರೆ, ಧನ್ರಾಜ್ ಅವರ ವೈಫು ಮತ್ತು ಮಗು, ಆಮೇಲೆ ಮೋಕ್ಷಿತ್ ಅವರ ತಂದೆ ತಾಯಿ ಮತ್ತು ತಮ್ಮ, ಅದೇ ರೀತಿ ನಮ್ಮ ಹನುಮಂತ ಆಯಿತಾ, ಹನುಮಂತ ಅವ್ರದ್ದು ಪೇರೆಂಟ್ಸು. ಯಾಕೆಂದರೆ ಅವ್ರನ್ನ ಈಗ ಅವ್ರಿಗೊಂದು ಗೊತ್ತಿರುತ್ತೆ ಯಾವ ಎಮೋಷನ್ ಹೆಚ್ಚಿಗೆ ಇದೆ, ಯಾವುದ್ರಲ್ಲಿ ಸ್ವಲ್ಪ ತೂಕ ಜಾಸ್ತಿ ಇದೆ, ಅವರು ಅದನ್ನು ಒಂದೊಂದು ಇದು ಮಾಡಿ ಕಳಿಸ್ತಾರೆ. ಅಂದರೆ ಒಂದು ಬ್ಯಾಚ್ ಮಾಡಿ. ಇವತ್ತು ಹೇಗೆ ತ್ರಿವಿಕ್ರಮ್ ಅವ್ರ ತಾಯಿ ಆಗಿರ್ಬೋದು, ಆ ಎಮೋಷನ್ ಅಂದರೆ ತಾಯಿ ಮಗನ ಒಂದು ಬಾಂಧವ್ಯ. ಯಾಕೆ ಅಂತಂದರೆ ತಾಯಿ ಮಗನ ಬಾಂಧವ್ಯ ಹೆಂಗಿದೆ ಅನ್ನೋದನ್ನು ನಮ್ಮ ತ್ರಿವಿಕ್ರಮ್ ಅವರು ಒಂದು ಮಾತಲ್ಲಿ ಹೇಳಿರೋದು ನನಗೆ ಇನ್ನೂ ಜ್ಞಾಪನ ಇದೆ. ನಾನು ಮತ್ತು ನನ್ನ ತಾಯಿ ಆಯಿತಾ ಫ್ರೆಂಡ್ಸ್ ಇದ್ದಂಗೆ ಆಯಿತಾ. ಅವರೊಂದು ಪತ್ರ ಬರೆದಿರ್ತಾರೆ, ಆ ಪತ್ರದಲ್ಲಿ ಹೇಳ್ತಾರೆ, ನಾನು ನನ್ನ ಮಗನನ್ನು ಮಿಸ್ ಮಾಡ್ತಾ ಇಲ್ಲ, ನನ್ನ ಸ್ನೇಹಿತ ಅಂದರೆ ನನ್ನ ಫ್ರೆಂಡ್ಸ್ನ ನಾನು ಮಿಸ್ ಮಾಡ್ತಾ ಇದ್ದೀನಿ. ನನ್ನ ಮಗನಲ್ಲಿ ನನ್ನ ಫ್ರೆಂಡನ್ನು ನೋಡ್ತಾ ಇದ್ದೆ, ನನ್ನ ಮಗ ನನಗೊಂದು ಫ್ರೆಂಡ್ಸ್ ಥರ ಆಯಿತಾ, ನನ್ನ ಮಗ ನನಗೆ ಅಷ್ಟು ಕಂಫರ್ಟು ಅನ್ನೋದನ್ನು ಆ ತಾಯಿ ಹೇಳಿದರು. ಅಂದರೆ ತಾಯಿಗೆ ಮಗನೇ ಸರ್ವಸ್ವ, ಮಗನಿಗೆ ತಾಯಿಯೇ ದೇವರು. ಹಂಗಾಗಿ ನಾನು ಏನು ಹೇಳಕ್ಕೆ ಬರ್ತಾ ಇದ್ದೀನಿ ಅಂದರೆ, ಯಾವಾಗಲೂ ಅಷ್ಟೇ ನಾವು ಯಾವತ್ತೂ ಕೂಡ ಆಯಿತಾ ಒಬ್ಬರ ಬಾಂಧವ್ಯ ಇದೆಯಲ್ವ, ಅದನ್ನು ನೋಡಿ ಸಂತೋಷ ಪಡಬೇಕು. ಈ ಫ್ಯಾಮಿಲಿ ವೀಕಲ್ಲಿ ಅಷ್ಟೇ ನಾನು ಅದನ್ನೇ ನಾನು ಹೇಳಕ್ಕೆ ಬರ್ತಾ ಇರೋದು, ನೀವು ಅದನ್ನ ಅರ್ಥ ಮಾಡ್ಕೊಳ್ಳೋ ರೀತಿ ತಪ್ಪಾಗಿದೆ ಅಷ್ಟೇ. ಅದೇ ರೀತಿ ಭವ್ಯಗೌಡರ ತಾಯಿ ಅಕ್ಕ ಇರ್ಬೋದು, ಅವರು ಕೂಡ ತನ್ನ ಮಗಳನ್ನ ಇಷ್ಟು ಚಿಕ್ಕ ಹುಡುಗಿನ ಇಷ್ಟು ದಿನ ಬಿಟ್ಟಿದ್ದಾರೆ ಅವರು, ಒಂದು 90 ದಿನಗಳ ಕಾಲ. ಅವರಿಗೆ ತನ್ನ ಮಗಳ ಜೊತೆ ಒಂದು ಬಾಂಧವ್ಯ, ಆ ಪ್ರೀತಿ ಅದನ್ನು ನಮಗೆ ನೋಡೋಕೆ ಸಿಗುತ್ತೆ. ಅದೇ ರೀತಿ ಆಯಿತಾ ಎಲ್ಲರೂ ಬಂದಾಗ ಕೂಡ ಆಯಿತಾ ಒಂದೊಂದು ಅವರು ಒಂದು ಸೆಟ್ ಮಾಡಿ ಕಳಿಸ್ತಾರೆ. ಅಂದರೆ ಈ ಫ್ಯಾಮಿಲಿ ಈ ಫ್ಯಾಮಿಲಿ ಜೊತೆಗೆ ಹೋದರೆ ಒಂದು ಆಯಿತಾ ಎಮೋಷನ್ ಬಿಲ್ಡ್ ಆಗ್ಬೋದು ಅನ್ನೋ ರೀತಿ. ಇವತ್ತು ತ್ರಿವಿಕ್ರಮ್ ಮತ್ತು ಭವ್ಯಗೌಡರ ಫ್ಯಾಮಿಲಿ ಬಂದಿದೆ ಅಂದರೆ ಒಂದು ಎಮೋಷನಲ್ಲಿ ಬಿಲ್ಡ್ ಆಗುತ್ತೆ. ಅದೇ ರೀತಿ ಆಯಿತಾ ಹನುಮಂತು ಫ್ಯಾಮಿಲಿ ಮತ್ತು ಧನರಾಜ್ ಅವ್ರ ಫ್ಯಾಮಿಲಿ ಬಂದರೆ ಅದು ಒಂದು ಆಯಿತಾ ಎಮೋಷನಲ್ಲಿ ಬಿಲ್ಡ್ ಆಗುತ್ತೆ ಆಯಿತಾ. ಅದೇ ರೀತಿ ಮೋಕ್ಷಿತ ಆಯಿತಾ, ಮೋಕ್ಷಿತ ಅವ್ರದ್ದು ತಂದೆ ತಾಯಿ ಮತ್ತು ತಮ್ಮ ಬಂದರೆ ಅದೊಂಥರ ಎಮೋಷನ್ಸು ಆಯಿತಾ. ಪ್ರತಿಯೊಂದು ಎಮೋಷನ್ನಿಗೂ ನಮ್ಮ ಪ್ರೇಕ್ಷಕರು ಕನೆಕ್ಟ್ ಆಗಿದ್ದಾರೆ. ಎಷ್ಟು ಜನ ತ್ರಿವಿಕ್ರಮ್ ಅವ್ರದ್ದು ತಾಯಿನ ನೋಡೋಕ್ಕೆ ಕಾಯ್ತಾ ಇದ್ರು ಅನ್ನೋದು ನನಗೆ ಗೊತ್ತು ಆಯಿತಾ. ಇನ್ಕ್ಲೂಡಿಂಗ್ ನಾನು ಕೂಡ ಅದನ್ನು ತುಂಬ ಸರಿ ಹೇಳಿದ್ದೀನಿ, ನಾನು ಅವ್ರ ತಾಯಿನ ನೋಡಬೇಕು ಅಂತ. ಅದೇ ರೀತಿ ಪ್ರತಿಯೊಬ್ಬ ಕಂಟೆಸ್ಟೆಂಟ್ನ ಪೇರೆಂಟ್ಸ್ಗಳನ್ನ ನೋಡೋಕ್ಕೆ ನಮ್ಮ ಪ್ರೇಕ್ಷಕರು ಕಾಯ್ತಾ ಇರ್ತಾರೆ. ಹಾಗಾಗಿ ಪ್ರತಿಯೊಬ್ಬರ ಎಮೋಷನ್ನು ಕೂಡ ಆಯಿತಾ ಅದರಲ್ಲಿ ನಾವು ಕೊಂಕು ಹುಡ್ಕೋಕ್ಕಾಗಲ್ಲ. ಪ್ರತಿಯೊಬ್ಬರ ಪ್ರೀತಿ ಕೂಡ ಪ್ರೀತಿನೇ. ಭವ್ಯಗೌಡ ಅವರ ಅಪ್ಪ ಅವರ ಅಮ್ಮ ಮತ್ತು ಅಕ್ಕ ಬಂದು ತೋರಿಸೋ ಪ್ರೀತಿ ಕೂಡ ನಿಜವಾದ ಪ್ರೀತಿ. ಅದೇ ರೀತಿ ತ್ರಿವಿಕ್ರಮರಿಗೆ ಅವ್ರ ತಾಯಿ ಬಂದು ತೋರಿಸೋ ಪ್ರೀತಿ ಕೂಡ ನಿಜವಾದ ಪ್ರೀತಿ. ಯಾಕೆಂದರೆ ಪ್ರೀತಿಗೆ ಬೆಲೆ ಕಟ್ಟಲಾಗಲ್ಲ. ಯಾಕೆಂದರೆ 90 ದಿನಗಳ ಕಾಲ ಎಲ್ಲವನ್ನು ಬಿಟ್ಟು ಒಂದು ಮನೆ ಒಳಗಡೆ ಇರುವಂಥವರಿಗೆ ಅವರ ಫ್ಯಾಮಿಲಿ ಮೆಂಬರ್ಸ್ ಬಂದಾಗ ಆಗುವ ಸಂತೋಷ ಅದು ಅಷ್ಟಿಷ್ಟಲ್ಲ, ಅದನ್ನು ನಾವು ವರ್ಣಿಸೋಕ್ಕೆ ಸಾಧ್ಯ ಇಲ್ಲ. ಎಪಿಸೋಡಿಗೆ ವೆಯ್ಟ್ ಮಾಡೋಣ, ನೋಡೋಣ ಎಪಿಸೋಡಲ್ಲಿ ಏನೇನು ಆಗುತ್ತೆ, ಯಾರ್ಯಾರು ಏನೇನು ಹೇಳ್ತಾರೆ, ಏನೇನು ಕೇಳ್ತಾರೆ, ಎಲ್ಲವನ್ನು ವೆಯ್ಟ್ ಮಾಡೋಣ. ನನ್ನ ರಿವ್ಯೂ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಬಾಯ್ ಬಾಯ್.